ಹೀಗೆ ಕರ್ನಾಟಕದಲ್ಲಿ ಮೊದಲ ಹಂತದಲ್ಲಿ ಮತದಾನ ನಡೆಯುವಂತಹ ಕ್ಷೇತ್ರಗಳಲ್ಲಿ ಪ್ರಚಾರ, ಬಹಿರಂಗ ಪ್ರಚಾರ ಅಂತ್ಯಗೊಳ್ತಾ ಇದ್ದಂತೆಯೇ ನಾಯಕರುಗಳೆಲ್ಲ ಎರಡನೇ ಹಂತದ ಮತದಾನ ನಡೆಯುತ್ತಿರುವಂತಹ ಹದಿನಾಲ್ಕು ಕ್ಷೇತ್ರಗಳ ಕಡೆಗೆ ಶಿಫ್ಟ್ ಆಗಿದ್ದಾರೆ, ಅಲ್ಲಿ ಅಬ್ಬರಿಸ್ತಾ ಇದ್ದಾರೆ. ಮೂರು ಪಕ್ಷಗಳ ನಾಯಕರು ಅವರವರ ಅಭ್ಯರ್ಥಿಗಳನ್ನು ಗೆಲ್ಲಿಸುವಂತಹ ಕಸರತ್ತನ್ನು ಶುರು ಮಾಡಿದ್ದಾರೆ. ಆದ್ರೆ ಇವತ್ತು ಹೈಲೈಟ್ ಆಗಿದ್ದಂಥದ್ದು ಎ I C C ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆಯವರ ಭಾವುಕ ಭಾಷಣ. ಎಲ್ಲ ಬಂದು ಓಟ್ ಹಾಕಿ, ಇಲ್ಲ ಅಂದ್ರೆ ನಾನು ಸತ್ತಾಗ ಮಣ್ಣು ಹಾಕೋದಿಕ್ಕೆ ಬನ್ನಿ ಅಂತೆಲ್ಲ ಮಾತನಾಡಿದ್ದಾರೆ. ಇನ್ನು ಶಿವಮೊಗ್ಗ, ದಾವಣಗೆರೆ, ಬೆಳಗಾವಿ, ಬೀದರ್ನಲ್ಲೂ ಕೂಡ ಬಿಜೆಪಿ ನಾಯಕರು ಭರ್ಜರಿಯಾಗಿ ಮತಬೇಟೆ ಮಾಡ್ತಾ ಇದ್ದಾರೆ.
ಉತ್ತರದತ್ತ ಚಿತ್ತ, ಕೈ ನಾಯಕರ ಯುದ್ಧ. ಹುಟ್ಟು ಸಾವು ಮಣ್ಣು ಅಂತ ಖರ್ಗೆ ಮತಬೇಟೆ. ಖರ್ಗೆ ಕರ್ಮಭೂಮಿ ಕಲಬುರಗಿ ಇವತ್ತು ಭಾವನಾತ್ಮಕ ಮಾತುಗಳಿಗೆ ವೇದಿಕೆಯಾಯಿತು. ಕಳೆದ ಬಾರಿಯ ಸೋಲನ್ನ ನೆನಪು ಮಾಡಿದ ಖರ್ಗೆ ಈ ಬಾರಿ ಗೆಲ್ಲಿಸುವಂತೆ ಮನವಿ ಮಾಡಿದ್ರು. ನೀವು ಮತ ಹಾಕಲು ಬರದೇ ಇದ್ರೆ ನಾನು ಸತ್ತ ಮೇಲೆ ಮಣ್ಣಿಗೆ ನೀವು ಬರಬೇಕು ಅಂದ್ರು. ನಾನು ಸತ್ತಾಗ ಸುಟ್ಟರೆ ಮೇಣದ ಬತ್ತಿ ಹಚ್ಚೋಕೆ ಬನ್ನಿ, ಹೂಳಿದ್ರೆ ಮಣ್ಣು ಹಾಕಲು ಬನ್ನಿ, ಆಗ ಆತನ ಮಣ್ಣಿಗೆ ಎಷ್ಟು ಜನ ಬಂದ್ರು ಅಂತನಾದ್ರೂ ಜನ ಮಾತಾಡಬೇಕು ಅಂತ ಖರ್ಗೆ ಭಾವನಾತ್ಮಕವಾಗಿ ಮಾತನಾಡಿದ್ದಾರೆ.
ಕನಿಷ್ಠ ನಾವು ಮಾಡ ಒಳ್ಳೆ ಕೆಲಸ ಏನ್ ಮಾಡಿದೇವೆ ಅದು ನೆನಪಿಸ್ಕೊಂಡು ಕನಿಗೆ ನಾವು ಸತ್ರೆ ಅಟ್ಲೀಸ್ಟ್ ಮಣ್ಣು ಹಾಕಾದ್ರೂ ನೀವು ಬನ್ನಿ, ಇಷ್ಟಾದ್ರೂ ಒಂದು ಉಪಕಾರ ಮಾಡಿ. ನನಗೆ ಸುಟ್ರೆ ಮೇಣಬತ್ತಿ ಹಚ್ಚಿ, ನನಗೆ ಉಳಿದ್ರೆ ಮಣ್ಣು ಹಚ್ಚಿ.
ಖಂಡ್ರೆ ಮಗನ ಗೆಲುವಿಗೆ ಮೊಳಗಿದ ರಣಕಹಳೆ. ಇಷ್ಟು ದಿನ ದಕ್ಷಿಣದಲ್ಲಿ ದಂಡಯಾತ್ರೆ ನಡೆಸಿದ ರಾಜ್ಯ ನಾಯಕರು ಈಗ ಉತ್ತರದತ್ತ ಮುಖ ಮಾಡಿದ್ದಾರೆ. ಎರಡನೇ ಹಂತದ ಹದಿನಾಲ್ಕು ಮತಕ್ಷೇತ್ರಗಳಲ್ಲಿ ಅಬ್ಬರಿಸುವುದಕ್ಕೆ ಶುರು ಮಾಡಿದ್ದಾರೆ. ಬೀದರ್ನಲ್ಲಿ ಕಾಂಗ್ರೆಸ್ ನಾಯಕರ ದಂಡೇ ಸೇರಿತ್ತು. ಸಚಿವ ಈಶ್ವರ್ ಖಂಡ್ರೆ ಮಗ ಸಾಗರ್ ಖಂಡ್ರೆ ಪರ ಖರ್ಗೆ ಹಾಗೂ ಸಿದ್ದು ಅಬ್ಬರಿಸಿ ಬೊಬ್ಬಿರಿದ್ರು. ಇದು ದೇಶದ ಭವಿಷ್ಯ ಬರೆಯುವ ಚುನಾವಣೆ, ಕಾಂಗ್ರೆಸ್ ಗೆಲ್ಲಿಸಿ ದೇಶದ ಅಭಿವೃದ್ಧಿಗೆ ಕೈಜೋಡಿಸಿ ಅಂದ್ರು. ಖರ್ಗೆ ನಂತರ ಅಬ್ಬರಿಸಿದ ಸಿಎಂ ಸಿದ್ದರಾಮಯ್ಯ ಮಾತಿನುದ್ದಕ್ಕೂ ಬಿಜೆಪಿ ವಿರುದ್ಧ ಹರಿಹಾಯ್ದ್ರು. ದೇಶದಲ್ಲಿ ಸಂವಿಧಾನ ಅಪಾಯದಲ್ಲಿದೆ, ದೇಶದ ಭವಿಷ್ಯವನ್ನ ಕಾಂಗ್ರೆಸ್ ರೂಪಿಸುತ್ತಿದೆ, ಪ್ರಜಾಪ್ರಭುತ್ವದ ಉಳಿವಿಗಾಗಿ ಕಾಂಗ್ರೆಸ್ಗೆ ಮತ ಹಾಕಿ ಅಂದ್ರು.
ಈ ಹತ್ತು ವರ್ಷಗಳಲ್ಲಿ ಈ ದೇಶದ ಬಡವರ ಬಗ್ಗೆ ಏನಾದರೂ ಕಾರ್ಯಕ್ರಮಗಳನ್ನ ಕೊಟ್ಟರ? ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂಥ ಪಕ್ಷ, ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿರ್ತಕ್ಕಂಥ ಪಕ್ಷ, ಇದನ್ನ ನೀವು ಗಮನದಲ್ಲಿ ಇಟ್ಕೋಬೇಕು.
ಮಲೆನಾಡಲ್ಲಿ ಅಣ್ಣಾಮಲೈ ಮತಶಿಕಾರಿ. ಬೆಂಗಳೂರು, ಪುತ್ತೂರು ಬಳಿಕ ಶಿವಮೊಗ್ಗಕ್ಕೆ ಎಂಟ್ರಿ ಕೊಟ್ಟ ಅಣ್ಣಾಮಲೈ ಬಿಜೆಪಿ ಅಭ್ಯರ್ಥಿ ರಾಘವೇಂದ್ರ ಪರ ಅಬ್ಬರದ ಪ್ರಚಾರ ಮಾಡಿದ್ರು. ಮಲೆನಾಡಿನಲ್ಲಿ ಮತ್ತೆ ಕೇಸರಿ ಅರಳಿಸುವಂತೆ ಮಾಡಿ ಅಂತ ಮತಯಾಚನೆ ಮಾಡಿದ್ರು.
ಈ ಬಾರಿ ನಾವು ಅಣ್ಣ ರಾಘವೇಂದ್ರ ಅವ್ರ ಜೊತೆಗೆ ನಿಲ್ಬೇಕು, ಎಲ್ಲ ಒಟ್ಟಾಗಿ ವೋಟ್ ಮಾಡೋಣ. ನಾವು ಒಂದೊಂದು ಓಟು ಕೂಡ ಮೋದಿಜಿ ಅವ್ರಿಗೆ ನಾವು ಸಮರ್ಪಣೆ ಮಾಡೋಣ. ಕಾರಣ ತಮಿಳ್ ಲ್ಯಾಂಗ್ವೇಜ್ಗೂ ತಮಿಳ್ ಕಲ್ಚರ್ಗೂ ಅವರು ಕೊಟ್ಟಿರುವ ಮರ್ಯಾದೆ ಒಂದು ನಿಮಿಷ ತಾವು ಯೋಚನೆ ಮಾಡಬೇಕು ಬಂಧುಗಳೇ. ನೀವು ರಾಘವೇಂದ್ರ ಅವರ ಮೂಲಕ ಈ ಓಟು ಪ್ರಧಾನಮಂತ್ರಿ ಅವ್ರಿಗೆ ಹೋಗ್ತದೆ.
ದೊಡ್ಡ ಮಾರ್ಜಿನ್ನಲ್ಲಿ ಅವ್ರು ಗೆಲ್ಸ್ಲಿ, ಅವ್ರು ಅವ್ರು ಗೆದ್ಕೊಂಡು ಬರಬೇಕು, ನಾವೆಲ್ಲರೂ ಅವ್ರ ಜೊತೆಗೆ ನಿಲ್ಬೇಕು.
ಅತ್ತ ಬಿಜೆಪಿ ನಾಯಕರು ಅಬ್ಬರಿಸುತ್ತಿದ್ರೆ ಇತ್ತ ಕಾಂಗ್ರೆಸ್ ಅಭ್ಯರ್ಥಿ ಕೂಡ ಭರ್ಜರಿ ಪ್ರಚಾರ ಮಾಡಿದ್ರು. ಶಿವಮೊಗ್ಗ ನಗರದಲ್ಲಿ ಗೀತಾ ಶಿವರಾಜ್ ಕುಮಾರ್ ಹಾಗೂ ಶಿವಣ್ಣ ಮತಯಾಚನೆ ಮಾಡಿದ್ರು. ಜಿಲ್ಲೆಯಲ್ಲಿ ರೈತರ ಸಮಸ್ಯೆಗೆ ಧ್ವನಿ ಆಗ್ತೀನಿ, ನನ್ನನ್ನ ಗೆಲ್ಲಿಸಿದ್ರೆ ನಿರೀಕ್ಷೆ ಮೀರಿ ಕೆಲಸ ಮಾಡ್ತೀನಿ ಅಂದ್ರು.
ನಾನೇನಾದರೂ ಎಂ ಪಿ ಆದರೆ really I will look to it. And ನಮ್ಮ ಮುಖಂಡರು, ಅಲ್ಲಿನ ಮುಖಂಡರು ಅವರಿಗೆ ಚೆನ್ನಾಗಿ ಎಲ್ಲ ಸಮಸ್ಯೆಗಳು ತಿಳಿದಿದೆ. ಅವ್ರು ಸುಮಾರು ಸಮಸ್ಯೆಗಳನ್ನ ಹೇಳಿದ್ದಾರೆ, ನನಗೂ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ನಾನು ಅವ್ರ ನಿರೀಕ್ಷೆಗೆ ಮೀರಿ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳ್ತೀನಿ.
ಇನ್ನು ಇದೇ ವೇಳೆ ಮಾತನಾಡಿದ ಶಿವರಾಜ್ ಕುಮಾರ್, ಕ್ಷೇತ್ರದಲ್ಲಿ ಜನ ಬದಲಾವಣೆ ಬಯಸಿದ್ದಾರೆ, ಈ ಸಲ ತುಂಬಾ ಪಾಸಿಟಿವ್ ಇದೆ ಅಂತ ಗೆಲ್ಲೋ ವಿಶ್ವಾಸ ವ್ಯಕ್ತಪಡಿಸಿದ್ರು.
ಭಾಳ ಇಂಟ್ರೆಸ್ಟ್ ಈ ಸತಿ ಅಂತೂ ಭಾಳ ಇಂಟ್ರೆಸ್ಟ್ ಮಾಡ್ತಾರೆ. ಆ್ಯಂಡ್ ಹೋದ ಸತಿ ಕ್ಯಾಂಪೇನ್ಗಿಂತ ಈ ಸತಿ ಕ್ಯಾಂಪೇನ್ ತುಂಬ ಪಾಸಿಟಿವ್ ಅನಿಸ್ತಾ ಇದೆ. ಗಾಡ್ ಗ್ರೇಸಿಂದ ಅದು ಪಾಸಿಟಿವ್ ಆಗಿ ಟರ್ನ್ ಆಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ಕೊತೀನಿ. I think ಎಲ್ಲರೂ ನಮಗೆ ನಾವು ಹೋಗಿದ ಕಡೆ ಎಲ್ಲನೂ ಎಲ್ಲ ಭಾಗದಲ್ಲೂ everybody is so much interested.
ಶಿವಮೊಗ್ಗದಿಂದ ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರೋ ಈಶ್ವರಪ್ಪ ಕೂಡ ಊರೂರು ಸುತ್ತುತ್ತಿದ್ದಾರೆ. ಆದಿಚುಂಚನಗಿರಿ ಮಠಕ್ಕೆ ಭೇಟಿ ನೀಡಿದ ಈಶ್ವರಪ್ಪ ಶ್ರೀಗಳ ಆಶೀರ್ವಾದ ಪಡೆದರು. ಎಲ್ಲಾ ವರ್ಗದ ಜನ ಬೆಂಬಲಿಸುತ್ತಿದ್ದಾರೆ, ಹೆಚ್ಚಿನ ಅಂತರದಿಂದ ಗೆದ್ದು ಬರ್ತೀನಿ ಅಂತ ಭವಿಷ್ಯ ನುಡಿದ್ರು.
ನರೇಂದ್ರ ಮೋದಿಯವರ ಬಗ್ಗೆ ಎಲ್ರಿಗೂ ಅಭಿಪ್ರಾಯ.
ದಾವಣಗೆರೆಯಲ್ಲಿ ರಣಬಿಸಿಲನ್ನು ಲೆಕ್ಕಿಸದೆ ಬಿಜೆಪಿ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ ಪ್ರಚಾರ ಮಾಡಿದ್ರು. ಕಮಲ ಅಭ್ಯರ್ಥಿಗೆ ದೋಸ್ತಿ ನಾಯಕರು ಸಾಥ್ ನೀಡಿದ್ದು, ಕೊಂಡಜ್ಜಿ, ದೊಗ್ಗಳ್ಳಿ, ಸಾರಥಿ ಗ್ರಾಮದಲ್ಲಿ ಮತಬೇಟೆಯಾಡಿದ್ರು. ಶೆಟ್ಟರ್ ಹೆಬ್ಬಾಳ್ಕರ್ ಮಧ್ಯೆ ಕಣ್ಣೀರ ಕದನ. ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ಶೆಟ್ಟರ್ ನಡುವೆ ಮಾತಿನ ಸಮರ ಜೋರಾಗ್ತಿದೆ. ಒಂಬತ್ತು ತಿಂಗಳ ಹಿಂದೆ ಗಂಡ ಹೆಂಡತಿ ಅಳುತ್ತಾ ನಮ್ಮ ಬಳಿ ಬಂದಿದ್ರು. ಆಗ ಮೋದಿ ಯಡಿಯೂರಪ್ಪರನ್ನೇ ಬೈದಿದ್ರು. ಈಗ ಮೋದಿಯನ್ನೇ ಪ್ರಧಾನಿ ಮಾಡಿ ಅಂತಿದ್ದಾರೆ ಅಂತ ಕಿಡಿಕಾರಿದ್ರು. ಇದಕ್ಕೆ ಶೆಟ್ಟರ್ ಸಹ ತಿರುಗೇಟು ಕೊಟ್ರು.
ಬರೀ ಒಂಬತ್ತು ತಿಂಗಳ ಹಿಂದೆ ಬಂಧುಗಳೇ, ಬರೀ ಒಂಬತ್ತು ತಿಂಗಳ ಹಿಂದೆ ಬಿಜೆಪಿ ಪಕ್ಷ ನನಗೆ ಅನ್ಯಾಯ ಮಾಡಿದೆ ಅಂತ ಕಾಂಗ್ರೆಸ್ಗೆ ಬಂದಿದ್ರು ಅವ್ರು. ಗೊತ್ತೈತ್ ನಿಮಗ? ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರು. ಬಿಜೆಪಿ ನನಗೆ ಅನ್ಯಾಯ ಮಾಡೈತಿ, ಮೋಸ ಮಾಡೈತಿ, ನರೇಂದ್ರ ಮೋದಿ ಅವ್ರು ನನಗೆ ಅನ್ಯಾಯ ಮಾಡಿದ್ದಾರೆ. ಬಂದ್ರ ಇಲ್ಲ? ಗಂಡ ಹೆಂಡತಿ ಎಲ್ಲಾರು ಹತ್ಕೊಂತ ಬಂದ್ರು.
ನನಗೆ ಏನಾಗೈತೆ, ಈ ಚುನಾವಣಾ ಪ್ರಚಾರದಲ್ಲಿ ಎಷ್ಟು ಕೀಳು ಮಟ್ಟಕ್ಕೆ ಅಪಪ್ರಚಾರ ಮಾಡಿ ನಡೀತದೆ, ಬಹುಶಃ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ನೋಡ್ತಾ ಇದ್ದೆ. ಅದಕ್ಕೆ ಇಂಥ ಕೀಳು ಮಟ್ಟದ ಅಪಪ್ರಚಾರಕ್ಕೆ ನಾನು ರಿಯಾಕ್ಟಾಗಿ ಕೊಡೋದಿಲ್ಲ.
ನಾಡಿದ್ದು ಬಳ್ಳಾರಿ ಅಖಾಡಕ್ಕೆ ರಾಹುಲ್ ಲಗ್ಗೆ. ಬಳ್ಳಾರಿಗೂ ಗಾಂಧಿ ಕುಟುಂಬಕ್ಕೂ ಒಂಥರ ನಂಟು. ಈ ಹಿಂದೆ ಸೋನಿಯಾ ಗಾಂಧಿ ಪ್ರತಿನಿಧಿಸಿದ್ದ ಕ್ಷೇತ್ರ. ಹೀಗಾಗಿ ಏಪ್ರಿಲ್ ಇಪ್ಪತ್ತಾರಕ್ಕೆ ರಾಹುಲ್ ಗಾಂಧಿ ಬಳ್ಳಾರಿಗೆ ಬರ್ತಿದ್ದಾರೆ. ಬೃಹತ್ ಸಮಾವೇಶಕ್ಕೆ ಕೈಪಡೆ ಸಜ್ಜಾಗಿದ್ದು ಗಣಿನಾಡಲ್ಲಿ ರಣಕಹಳೆ ಮೊಳಗಿಸಲಿದ್ದಾರೆ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.